ಏ ಎಲ್ಲ ಎಲ್ಲಾರು ಬಾಧಾ ಮಾಡ್ಯಾರ ನೋಡ್ರಿ ಅವ್ರು. ನಾವಂತೂ ಹುಡುಗರು ಕಾಲೇಜ್ ಬಸ್ ಹತ್ತಾಕ ಜಾಗ ಇಲ್ರಿ, ಆ ಪರಿ ಮಾಡಿಬಿಡ್ತಾರ್ರಿ ಹುಡುಗರಂತ್ರಿ. ನಾವು ನೋಡ ಒದ್ದಾಡಿ ಹೋಕ್ಕಾರಿ ಪಾಪ ಹೆಣ್ಮಕ್ಳು. ಒಂದು ಬಸ್ನಾಗ ನೋಡಿರ್ಬೇಕಾರೆ ನೀವು ಯಾವ್ದ್ರ ಬಸ್ನಾಗ ಬರೇ ಒಬ್ರು ಹುಡುಗರ ಇರಂಗಿಲ್ರಿ, ಬರೀ ಹೆಣ್ಮಕ್ಳು ತುಂಬ್ಯಾರ್ರಿ ಬರೇ.
ಒಂದ್ ಸಣ್ಣ ಸೀರೆ ತರಬೇಕಾದ್ರೂ ಹಣ್ ನಾಲ್ಕು ಮಂದಿ ಬರ್ತಾರೆ. ಮೊದ್ಲೇ ಕೈಯಲ್ಲಿ ಸೀರೆ ತರಬೇಕಾದ್ರೆ ಅಲ್ಲೇ ಊರಾಗ ತಗೊಂಡ್ ನಡಿವ ಅಂತಿದ್ರು. ಈಗ ಎಷ್ಟೊತ್ತಿದ್ರು ಧಾರವಾಡಕ್ಕೆ ಒಂದ್ ಸೀರೆ ತಗೊಲಿ, ಜಂಪರ್ ತಗೊಲಿ, ನಾಲ್ಕು ನಾಲ್ಕು ಮಂದಿ ಧಾರವಾಡಕ್ಕೆ ಬರ್ತಾರೆ ಈಗೆಲ್ಲ.
ದೇಶ ಮೊದ್ಲು ಎಲ್ಲಿತ್ರಿ?
ನಮ್ಮ ದೇಶ ಮೊದ್ಲು ಐತ್ರಿ, ಮತ್ತೊಬ್ಬರ ಕಡೆ ಸಾಲ ಪಡೋ ಸ್ಟೇಜ್ನಾಗ ಐತ್ರಿ.
ಈಗ ಎಲ್ಲಿಗೆ ಐತ್ರಿ? ಅದು ಈಗ ಸಾಲ ನಾವ ಕೊಡ್ತೇವ್ರಿ.
ಈಗ ನಾವ ಸಾಲ ಕೊಡೋ
ಫ್ರೀ ಬಸ್ ಕೊಡಬಾರ್ದ ಕೊಟ್ಬಿಟ್ಟ. ನಮ್ಮ ಸಾಲಿಗೆ ಹೋಗೋ ಹುಡುಗರು ಅಂದ್ರಿ ಎಲ್ಲಿ ತಿಂದ ಇರ್ತಾರ್ರಿ. ಏನ್ ಹಂಗ ನಾವು ಹೆಣ್ಮಕ್ಳು ಅಂತ್ರಿ ಮುಕ್ಕರ್ ಬಿಡ್ತಾರ್ರಿ ಬಸ್ಸಿಗೆ. ನಾವು ದಿನ ಕಾಲೇಜಿಗೆ ಹೋಗುದು ಬರುದು ದಿನ ತೊಂದ್ರೆ, ನಿಂತ ಹೋಗುದು. ಒಮ್ಮೆ ಬಸ್ ಸೀಟ್ ಸಿಗೋದಿಲ್ಲ, ಬಸ್ ಬಸ್ಸಿನಾಗ ಕುಂದ್ರಾಕ್ ಸಹಿತ ನಿಲ್ಲಾಕ್ ಸಹಿತ ಸಿಗೋಲ್ಲ. ವಯಸ್ಸಾದ್ರ ಮುದುಕ್ಯಾರ ಬರ್ತಾರ, ಕುಂದ್ ಕೂಡ್ಲೆ ಯಪ್ಪ ನಂದೊಂದಿಟ್ಟು ಕಾಲು ನೋವು ಅಂತ ಹೇಳ್ತಾರೆ. ಎಲ್ಲ ಭಾಳ ತೊಂದರೆ ಅದಾವ್ರಿ ಬಸ್ಸಿನಿಂತ್ರ. ಈ ಸಿದ್ದರಾಮಯ್ಯ ಮಾಡಬಾರ್ದಿತ್ರಿ. ಅದ್ರ ಬದ್ಲಿ ಸ್ಟೂಡೆಂಟಿಗೆ ಏನಾರ ಹೆಲ್ಪ್ ಆಗುವಂಗ ಈಗ ಸ್ಕಾಲರ್ಶಿಪ್ ಸತ್ಯಕ್ಕೆ ಬರೋಲ್ಲ ರೀ. ಎನ್ ಎಸ್ ಎಸ್ ಪಿ ಅವ್ನ ಹಾಕಿದ ಎಸ್ ಎಸ್ ಪಿ ಏನು ಬರೋಲ್ಲ. ಆ ಸಿದ್ದರಾಮಯ್ಯ ಫ್ರೀ ಮಾ ಹೆಣ್ಮಕ್ಳಿಗೆ ಮಾಡೋ ಬದ್ಲಿ ಯುವಕರು ಕಾಲೇಜಿಗೆ ಹೋಗೋ ಹುಡುಗರಿಗೆ ಮಾಡೋದಿದ್ರೆ ಚಲೋ ಐತ್ರಿ.
ಏ ಎಲ್ಲ ಎಲ್ಲಾರು ಬಾಧಾ ಮಾಡ್ಯಾರ ನೋಡ್ರಿ ಅವ್ರು. ನಾವಂತೂ ಹುಡುಗರು ಕಾಲೇಜ್ ಬಸ್ ಹತ್ತಾಕ ಜಾಗ ಇಲ್ರಿ, ಆ ಪರಿ ಮಾಡಿಬಿಡ್ತಾರ್ರಿ ಹುಡುಗರಂತ್ರಿ. ನಾವು ನೋಡ ಒದ್ದಾಡಿ ಹೋಕ್ಕಾರಿ ಪಾಪ ಹೆಣ್ಮಕ್ಳು. ಒಂದು ಬಸ್ನಾಗ ನೋಡಿರ್ಬೇಕಾರೆ ನೀವು ಯಾವ್ದ್ರ ಬಸ್ನಾಗ ಬರೇ ಒಬ್ರು ಹುಡುಗರ ಇರಂಗಿಲ್ರಿ, ಬರೀ ಹೆಣ್ಮಕ್ಳು ತುಂಬ್ಯಾರ್ರಿ ಬರೇ. ಒಟ್ಟ ಹುಡುಗರು ಎಲ್ಲ ಭಾಳ ತ್ರಾಸ ಮಾಡತ್ತಾರ್ರಿ ಅವ್ರು.
ಒಂದು ಒಂದ್ ಸಣ್ಣ ಸೀರೆ ತರಬೇಕಾದ್ರೂ ಹಣ್ ನಾಲ್ಕು ಮಂದಿ ಬರ್ತಾರೆ. ಮೊದ್ಲೇ ಕೈಯಲ್ಲಿ ಸೀರೆ ತರಬೇಕಾದ್ರೆ ಅಲ್ಲೇ ಊರಾಗ ತಗೊಂಡ್ ನಡಿವ ಅಂತಿದ್ರು. ಈಗ ಎಷ್ಟೊತ್ತಿದ್ರು ಧಾರವಾಡಕ್ಕೆ ಒಂದ್ ಸೀರೆ ತಗೊಲಿ, ಜಂಪರ್ ತಗೊಲಿ, ನಾಲ್ಕು ನಾಲ್ಕು ಮಂದಿ ಧಾರವಾಡಕ್ಕೆ ಬರ್ತಾರೆ ಈಗೆಲ್ಲ. ಭಾಳ ಕಷ್ಟ ಆಗೈತ್ರಿ. ಏನ್ ಅನುಕೂಲ ಆಗೈತ್ರಿ ನಮ್ ಜೀವ ಕೊಲಾಕ್.
ಅವ್ರಿಗೆ ಅನುಕೂಲ ರೀ, ನಮಗೆ ರೀ ಅದ ನಮಗೆ ಅವ್ರಿಗೆ ಅನುಕೂಲ ಇರ್ತೈತ್ರಿ. ಇಲ್ಲಿ ಅಡ್ಡಾಡೋರು ಹೇಳ್ರಿ ಪಾಪದ ಬುಡಾಗಳು ಗಿಡಗಳು ಎಲ್ಲ ಅವ್ರು ಹೆಂಗೆ ಅಡ್ಡಾಡ್ಬೇಕ್ರಿ ಅವ್ರು. ಸತ್ತ ಹೊಂಟಾರ್ರಿ ಸಿಕ್ಕ ಹೆಣ್ಮಕ್ಳು. ನಮ್ಮ ಬಸ್ ಬರ್ರಿ ಬೇಕಾರೆ ಒಂದೂರಿ ಬಸ್ಸಿಗೆ ಬರೇ ಹೆಣ್ಮಕ್ಳು ರೀ.
ಒಂದ್ ಹತ್ತು ಬ ತಾಸಿಗೆ ಒಂದೊಂದ್ ಬಸ್ ಅದಾವ್ರಿ.
ತಾಸಿ
ತಾಸಿಗೆ ಒಂದೊಂದ್ ಬಸ್ ಅದಾವ. ಅದ್ರಾಗ ಒಂದ್ ಬಸ್ನಾಗ ನೂರ ಮಂದಿ ಹಿಡಿದ್ರು ಎಂಬತ್ ಮಂದಿ ಹೆಣ್ಮಕ್ಳ ಇರ್ತಾರ್ರಿ. ಅದರಿಂದ ಹುಡುಗರು ಕಾಲೇಜಿಗೆ ಹೆಣ್ ಏನ್ ಮರ್ಯಾದೆ.
ಗೌರ್ಮೆಂಟಿಗೂ ಲಾಭ ಇಲ್ರಿ ಇದು. ಬರೀ ಹೆಣ್ ಗಂಡ್ಮಕ್ಳು ಬಾ ಮಾಡಿ ಒಂದು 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 ಟ್ರಿಪ್ ಹೋಗ್ಬಂದ್ರಿ ಇವ್ರ ನೂರು ಮಂದಿ ಎರಡು ನೂರು ಮಂದಿ ಇರ್ತಾರೆ ಒಂದು ಬಸ್ನಾಗ. ಆದ್ರೂ ಎಷ್ಟಾಕತಿ, ನಾಲ್ಕುನೂರು ಬೇಡ ಐದ್ನೂರು ರೂಪಾಯಿ ಬರೀ ಡೀಸೆಲ್ಗೆ ಆಗಂಗಿಲ್ರಿ ಇದು. ಬರೀ ಫ್ರೀ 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 ಎಲ್ಲಾರು ಫ್ರೀನ ಆಗ್ಬಿಡ್ತೈತ್ರಿ. ಅವ್ರಂತ್ರು ಮೊದ್ಲೇಕ ಗಂಡು ಮಕ್ಳಿಗಂತೂ ನಿಂದ್ರಾಕ ಸಹ ಜಾಗ ಬಿಡಂಗಿಲ್ರಿ, ಆ ಪರಿ ತುಂಬಿಟ್ಟಾರ್ರಿ ಎಲ್ಲಾರು.
ದೇಶ ಮೊದ್ಲು ಎಲ್ಲಿತ್ರಿ?
ನಮ್ಮ ದೇಶ ಮೊದ್ಲು ಐತ್ರಿ, ಮತ್ತೊಬ್ಬರ ಕಡೆ ಸಾಲ ಪಡೋ ಸ್ಟೇಜ್ನಾಗ ಐತ್ರಿ.
ಈಗ ಎಲ್ಲಿಗೆ ಐತ್ರಿ? ಅದು ಈಗ ಸಾಲ ನಾವ ಕೊಡ್ತೇವ್ರಿ.
ಈಗ ನಾವ ಸಾಲ ಕೊಡೋ ಕೊಡೋ ಸ್ಟೇಜ್
ಮೊದ್ಲು ನಾವು ಹೋಗಿ ಅವ್ರನ್ನ ಕೈ ಮುಗಿತಿದ್ವಿ, ಈಗ ಅವರ ಬಂದು ನಮ್ಮ ಕೈ ಮುಗಿಯತ್ತಾರ. ಇನ್ನೊಂದ್ ಬಂದ್ರಿ ಈಗ ಸೀದಾ ಮೂರನೇ ಸ್ಥಾನಕ್ಕೆ ಹೋಗ್ತೇವ್ರಿ.
ಮೂರನೇ ಸ್ಥಾನ ಅನುಕೂಲ ಅದು ಬರ.
ಏ ಅನುಕೂಲ ಇಲ್ರಿ ಬಿಡ್ರಿ, ಇದು ಇದು ಎಲ್ಲ ರಾಜಕೀಯ ಇದು ರೀ. ಮುಂದ್ ಲೋಕಸಭಾ ಎಲೆಕ್ಷನ್ ಬಂತಲ್ರಿ, ಅಲ್ಲಿ ಮಟ್ಟ ಅಷ್ಟೇ ಕೊಡಾರ್ರಿ ಅವ್ರು. ಎಲ್ಲಿ ಕೊಡ್ತಾರ ಬಿಡ್ರಿ, ಇನ್ನ ಬಂದಾಗ ಕರೀರಿ, ಅದು ಇನ್ನೂ ಬಂದಿಲ್ಲ.
ಟೈಮ್ ಸರಿಯಾಗಿ ಎಲ್ಲ ಗದ್ದಲಿದೆ ಸರ್. ಬಸ್ ಕಾಲೇಜ್ ಸೀಟ್ ಇಲ್ಲ ಸರ್, ನಿಂತ್ಕೊಂಡು ಬರ್ಬೇಕೆಲ್ಲ. ಆಲ್ಮೋಸ್ಟ್ ಹುಡುಗಿಯರೇ ಇರ್ತಾರೆ, ಅವ್ರ ಗದ್ದಲ ಫುಲ್. ಅವ್ರದ್ದು ಪ್ರಾಬ್ಲಮ್ ಅಲ್ಲ, ಫ್ರೀ ಆಗಿದೆ ಅಂತ ಹತ್ತಾರೆ, ಆದರೆ ಬಸ್ ಪ್ರಾಬ್ಲಮ್ ಇದೆ ಸರ್. ಅನುಕೂಲ ಆಗುತ್ತೆ ಸರ್. ಹೆಂಗೆ ಆದರೆ ವರ್ಕ್ ಇರಲ್ಲ ಸರಿಯಾಗಿ, ಆಲ್ಮೋಸ್ಟ್ ಎಲ್ಲ ಪ್ರಾಬ್ಲಮ್ ಇರುತ್ತಲ್ಲ ಮನೇಲಿ, ಹೆಲ್ಪ್ ಆಗುತ್ತೆ ಸ್ವಲ್ಪ ಸ್ವಲ್ಪ.